ಕಡೆಗೆ ಮತ್ತೆ ಬೆಂಗಿ ಒಂದ್ಸರಿ ಮಾತಾಡ್ಬೋದು ಮತ್ತೆ ಕಡೆ.
ಮೊನ್ನೆ ಕೈ ತೊಳ್ಕೊಂಡಂಗೆ
ಹ್ಞೂ, ಹೋದಯ್ಯ.
ನಾನು ಈ ಮನೆಯಲ್ಲಿ ಮಲಗಿದ್ದೆ. ಮಲಗಿದಾಗ ಬೆಳಗಿನ ಜಾವ ಬಡ ಬಡ ಸೌಂಡ್ ಕೇಳ್ತು. ಎಂಥದಂತ ಎದ್ದು ಹೊರಗಡೆ ನೋಡ್ಬೇಕಾದ್ರೆ ಮನೆ ಬಿದ್ದೋಗ್ತಿತ್ತು. ನಾನು ನನ್ನ ಮಗ ಇಲ್ಲಿ ವಾಸವಾಗಿದ್ದೀವಿ. ನನಗೆ ನಾನು ನನ್ನ ಮಗ ಬಿಟ್ಟರೆ ನಂಗೆ ಇನ್ಯಾರೂ ಇಲ್ಲ. ನಂಗೆ ಅಣ್ಣ ತಮ್ಮದಿರೆಲ್ಲ ನನ್ನನ್ನು ಬೇಡ ಅಂತ ಬಿಟ್ಟು ಹಾಕ್ಯಾರೆ. ನಂಗೆ ಇರಕ್ಕೆ ನಮ್ಮ ಅಪ್ಪಂದು ಅಂತ ಒಂದು ಮನೆ ಬೇಕು ಅನ್ಕೊಂಡು ಇದ್ರಲ್ಲಿ ಕೂತಿದ್ದೆ. ನನ್ನ ಗಂಡನೂ ಸಹ ನನ್ನ ಬಿಟ್ಟೋಗ್ಯಾನೆ. ನಂಗೆ ನಾನು ನನ್ನ ಮಗ ಕೂಲಿ ಮಾಡಿ ಜೀವನ ಮಾಡ್ತಿರೋದು. ನನಗಿರಕ್ಕೆ ಆಧಾರ ಅಂತಿದ್ದದ್ದೇ ಇದೊಂದೇ ಮನೆ, ಅದು ಸಹ ಜರುಗೋಗಿದೆ. ನಿಮ್ಮನ್ನು ಕೈ ಮುಗಿದು ಕೇಳ್ತೀನಿ, ನನಗೊಂದು ಮನೆ ಒಂದು ಕಟ್ಟಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ.